ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ ನಾವು ನೋಡುತ್ತಿರುವಂತೆ ಡೊನಾಲ್ಡ್ ಟ್ರಂಪ್ ಅವರ ಕೆಲವು ನೀತಿಗಳು ಅಮೆರಿಕಾಗೆ ತೀವ್ರ ಹಿನ್ನಡೆಯನ್ನ ತರ್ತಾ ಇವೆ ಮತ್ತು ಇವುಗಳ ಲಾಭವನ್ನು ಹೆಚ್ಚಾಗಿ ರಷ್ಯಾನೇ ಪಡೆದುಕೊಳ್ತಾ ಇದೆ. ಗೆಳೆಯರೆ, ಮೊದಲಿಗೆ ಉಕ್ರೇನ್ ಯುದ್ಧದ ಬಗ್ಗೆ ಮಾತಾಡೋಣ. 6 ತಿಂಗಳ ಹಿಂದೆ ಈ ಪರಿಸ್ಥಿತಿ ಸಂಪೂರ್ಣವಾಗಿ ಬೇರೆಯಾಗಿತ್ತು. ರಷ್ಯಾದ ಕುರ್ಸ್ಕ್ ಪ್ರದೇಶವನ್ನ ಉಕ್ರೇನ್ ಸೈನಿಕರು ಆಕ್ರಮಿಸಿಕೊಂಡಿದ್ರು ಮತ್ತು ಕ್ರೀಮಿಯಾವನ್ನ ವಶಪಡಿಸಿಕೊಳ್ಳುವ ಬಗ್ಗೆಯೂ ಕೂಡ ಮಾತನಾಡಲಾಗಿತ್ತು. ಹಾಗೂ ಉಕ್ರೇನ್ ರಷ್ಯಾವನ್ನ ಯುದ್ಧದಲ್ಲಿ ಸೋಲಿಸುವ ಹತ್ತಿರನೂ ಇತ್ತು. ಆದರೆ ಇವತ್ತಿಗೆ ಈ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಈ ಉಕ್ರೇನ್ ತನ್ನ ಕೈಯಿಂದ ಕುರ್ಕ್ಸ್ ಅನ್ನ ಕಳೆದುಕೊಂಡಿದೆ ಮತ್ತು ಕ್ರೀಮಿಯಾವನ್ನ ಮರಳಿ ಪಡೆಯುವುದು ಸಾಧ್ಯವಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಹೇಳುವುದಾದ್ರೆ ಗೆಳೆಯರೇ, ಈ ಉಕ್ರೇನ್ ಟ್ರಂಪ್ ಅವರ ಬೆಂಬಲದಿಂದ ರಷ್ಯಾ ಯುದ್ಧದ ದಿಕ್ಕನ್ನ ಬದಲಾಯಿಸಿತ್ತು. ಆದರೆ ಈಗ ಟ್ರಂಪ್ ಯುರೋಪ್ ಮತ್ತು ಉಕ್ರೇನ್ಗೆ Putin ಗೆ ಕೆಲವು ಭೂಭಾಗವನ್ನ ಬಿಟ್ಟು ಕೊಡುವಂತೆ ಒಪ್ಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಷ್ಟೇ ಅಲ್ಲದೆ ರಷ್ಯಾದ ಬಹುದಿನಗಳ ಶತ್ರು NATO ಒಕ್ಕೂಟದಲ್ಲೂ ಕೂಡ ಈ ಟ್ರಂಪ್ ಭಿನ್ನಾಭಿಪ್ರಾಯಗಳನ್ನ ಸೃಷ್ಟಿಸಿದ್ದಾರೆ. NATO ರಾಷ್ಟ್ರಗಳು ಈಗ ತಮ್ಮಲ್ಲೇ ಜಗಳವಾಡ್ತಾ ಇವೆ. ಗೆಳೆಯರಿ, ಬಿರುಕು ಎಷ್ಟು ಆಳವಾಗಿದೆ ಅಂದ್ರೆ ಮುಂದಿನ ಹಲವಾರು ದಶಕಗಳವರೆಗೆ ಅದು ಸರಿ ಹೋಗೋದು ಕಷ್ಟ. ಇದಷ್ಟೇ ಅಲ್ಲದೆ ಕೆಲವೇ ವರ್ಷಗಳಲ್ಲಿ ಟ್ರಂಪ್ NATO ಒಕ್ಕೂಟವನ್ನೇ ಮುರಿಯಬಹುದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಗೆಳೆಯರೇ, ಇದು ಅಷ್ಟು ದೊಡ್ಡ ತಪ್ಪುಗಳಲ್ಲ. ಇಲ್ಲಿ ಟ್ರಂಪ್ ಮಾಡಿದ ದೊಡ್ಡ ತಪ್ಪು ಅಂದ್ರೆ ಅಮೆರಿಕಾದ ದೀರ್ಘಕಾಲದ ಮಿತ್ರ ರಾಷ್ಟ್ರ ಭಾರತದ ವಿರುದ್ಧ ಕಠಿಣ ಕ್ರಮಗಳನ್ನ ತೆಗೆದುಕೊಂಡಿರುವುದು. ಭಾರತದ ಮೇಲೆ ಸುಂಕಗಳನ್ನು ವಿಧಿಸಿದ್ದು ಅಷ್ಟೇ ಅಲ್ಲದೆ ಭಾರತದ ವಿರುದ್ಧ ಕಠಿಣ ಹೇಳಿಕೆಗಳನ್ನ ನೀಡಿ ಕೀಳು ಪದಗಳನ್ನ ಬಳಸಿದ್ರು. ಹಾಗೂ ಇದು ಈ ಟ್ರಂಪ್ ಮತ್ತು ಅಮೆರಿಕಾಗೆ ಮುಂದಿನ ದಶಕಗಳವರೆಗೆ ದುಬಾರಿಯಾಗಲಿದೆ. ಸೊ ಈಗ ರಷ್ಯಾ ಕೂಡ ಈಗ ಇದರ ಲಾಭವನ್ನ ಬಳಸಿಕೊಳ್ತಾ ಇದೆ. ಹೆಂಗಂದ್ರೆ ಇಲ್ಲಿ ರಷ್ಯಾ ಗೊತ್ತಿದೆ ಟ್ರಂಪ್ ಭಾರತ ಮತ್ತು ಭಾರತ ಸರ್ಕಾರವನ್ನ ಕೇಳಿಸಿದ್ದಾರೆ ಅಂತ. ಹಾಗಾಗಿ ಇದು ಭಾರತಕ್ಕೆ ಬೆಂಬಲ ನೀಡುವುದಕ್ಕೆ ಸರಿಯಾದ ಸಮಯ. ಈಗ ಭಾರತಕ್ಕೆ ಬೆಂಬಲ ನೀಡಿದ್ರೆ ಭಾರತವು ಹಲವಾರು ದಶಕಗಳ ಕಾಲ ರಷ್ಯಾದ ಸ್ನೇಹಿತನಾಗಿ ಉಳಿದುಕೊಳ್ಳುತ್ತದೆ ಮತ್ತು ಪ್ರತಿ ಸಂಕಷ್ಟದಲ್ಲೂ ರಷ್ಯಾದ ಬೆಂಬಲಕ್ಕೆ ನಿಲ್ಲುತ್ತದೆ. ಅದಕ್ಕಾಗಿ ಈ ರಷ್ಯಾ ಭಾರತದ ಕಂಪನಿಗಳು ಮತ್ತು ಪ್ರಾಡಕ್ಟ್ಗಳಿಗೆ ತಮ್ಮ ಮಾರುಕಟ್ಟೆಯನ್ನ ತೆರೆಯುವುದಾಗಿ ಘೋಷಿಸಿದೆ. ಗೆಳೆಯರೇ, ಇಲ್ಲಿ ಭಾರತ ರಷ್ಯಾದ ಮಾರ್ಕೆಟಲ್ಲಿ ಶತಕೋಟಿ ಡಾಲರ್ಗಳಷ್ಟು ರಫ್ತು ಮಾಡಲಿದೆ ಅಂತ ರಷ್ಯಾ ಹೇಳಿದೆ. ಇತ್ತೀಚೆಗೆ ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಮಾಸ್ಕೋಗೆ ಭೇಟಿ ನೀಡಿ ಅಲ್ಲಿ ಅವರು Putin ಅವರನ್ನ ಭೇಟಿಯಾದರು. ಹಾಗೂ ಈ ಸಭೆಯಲ್ಲಿ ಜೈಶಂಕರ್ ಅವರು ವ್ಯಾಪಾರ ಸಮತೋಲನದ ಅಂದ್ರೆ ಟ್ರೇಡ್ ಇಂಬ್ಯಾಲೆನ್ಸ್ ಬಗ್ಗೆ ಪ್ರಸ್ತಾಪಿಸಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ನಾವು ನಿಮ್ಮಿಂದ ಶತಕೋಟಿ ಡಾಲರ್ಗಳಷ್ಟು ಕಚ್ಚಾ ತೈಲ ಮತ್ತು ಇತರೆ ವಸ್ತುಗಳನ್ನ ಖರೀದಿಸುತ್ತಿದ್ದೇವೆ, ಆದ್ರೆ ನೀವು ನಮ್ಮಿಂದ ಕೇವಲ 4, 5 ಅಥವಾ 10 ಬಿಲಿಯನ್ ಡಾಲರ್ಗಳಷ್ಟು ವಸ್ತುಗಳನ್ನ ಮಾತ್ರ ಖರೀದಿಸುತ್ತಿದ್ದೀರಿ. ಇದರಿಂದ ನಮಗೆ ವ್ಯಾಪಾರದಲ್ಲಿ ನಷ್ಟವಾಗ್ತಾ ಇದೆ ಅಂತ ಹೇಳಿದರು. ಹಾಗೂ ಗೆಳೆಯರೆ, ಇದಕ್ಕೆ ರಷ್ಯಾ ಏನು ಉತ್ತರ ಹೇಳಿದೆ ಅಂದ್ರೆ, ನೀವು ನಿಮ್ಮ ಪ್ರಾಡಕ್ಟ್ಗಳನ್ನು ರಷ್ಯಾದಲ್ಲಿ ಮಾರಾಟ ಮಾಡುವುದಕ್ಕೆ ಪ್ರಾರಂಭಿಸಿ, ನಾವು ನಿಮಗೆ ಸುಲಭವಾದ ಮಾರ್ಗಗಳನ್ನು ಒದಗಿಸುತ್ತೇವೆ ಮತ್ತು ಭಾರತೀಯ ಕಂಪನಿಗಳಿಗೆ ರಷ್ಯಾದ ಮಾರುಕಟ್ಟೆಗೆ ಪ್ರವೇಶ ನೀಡುತ್ತೇವೆ. ಹಾಗೂ ಗೆಳೆಯರೆ, ಇದರಿಂದ ಎರಡು ಪ್ರಯೋಜನಗಳಿವೆ. ಮೊದಲನೆಯದಾಗಿ, ಭಾರತ ಮತ್ತು ರಷ್ಯಾ ನಡುವಿನ ವ್ಯಾಪಾರ ಸಮತೋಲನವು ಸುಧಾರಿಸುತ್ತದೆ. ಎರಡನೆಯದಾಗಿ, ಅಮೆರಿಕಾಗೆ ತಕ್ಕ ಪಾಠ ಕಲಿಸಬಹುದು ಅಂತ ರಷ್ಯಾ ನೇರವಾಗಿ ಹೇಳಿದೆ. ಹಾಗೇನೆ ಅವರು ಒಂದು ವೇಳೆ ಟ್ರಂಪ್ ನಿಮ್ಮ ಉತ್ಪನ್ನಗಳನ್ನು ಅಮೆರಿಕಾದ ಮಾರ್ಕೆಟ್ಗೆ ಪ್ರವೇಶಿಸಿದಂತೆ ತಡೆದರೆ ಆ ಎಲ್ಲ ಉತ್ಪನ್ನಗಳನ್ನು ಮಾಸ್ಕೋಗೆ ಕಳುಹಿಸಿ ನಾವು ಅವುಗಳನ್ನು ಖರೀದಿಸುತ್ತೇವೆ ಅಂತ ಹೇಳಿದ್ದಾರೆ. ಗೆಳೆಯರೆ, ಇದು ಟ್ರಂಪ್ಗೆ ದೊಡ್ಡ ಆಘಾತ ಮತ್ತು ಭಾರತಕ್ಕೆ ಒಂದು ದೊಡ್ಡ ಸಂತೋಷದ ಸುದ್ದಿ. ಹಾಗೇನೆ ಕೆಲವು ದಿನಗಳ ಹಿಂದೆ ಚೀನಾ ಸಹ ಭಾರತದ ಉತ್ಪನ್ನಗಳಿಗಾಗಿ ತನ್ನ ಮಾರುಕಟ್ಟೆಯನ್ನು ತೆರೆದಿದ್ದು, ಅದರ ಪರಿಣಾಮವಾಗಿ ಭಾರತದ ರಫ್ತು ಚೀನಾಗೆ 18% ರಷ್ಟು ಹೆಚ್ಚಾಗಿದೆ. ಈಗ ರಷ್ಯಾದಲ್ಲೂ ಕೂಡ ರಫ್ತು ವೇಗವಾಗಿ ಹೆಚ್ಚಾಗುವ ನಿರೀಕ್ಷೆ ಇದೆ. ಸೊ ಈ ರೀತಿ ಚೀನಾ ಮತ್ತು ರಷ್ಯಾದ ಮಾರ್ಕೆಟ್ಗೆ ಪ್ರವೇಶ ಸಿಗುವುದರಿಂದ ಟ್ರಂಪ್ ಭಾರತದ ಮೇಲೆ ಹಾಕಿರುವ ಒತ್ತಡವನ್ನ ಕಡಿಮೆ ಮಾಡಬಹುದು. ಗೆಳೆಯರೇ, ಈ ಟ್ರಂಪ್ ಸರ್ಕಾರ ಈಗ ಭಾರತದ ವಿಷಯದಲ್ಲಿ ತಾನೇ ಸಿಕ್ಕಿಬಿದ್ದಿದೆ. ಸುಂಕಗಳನ್ನು ವಿಧಿಸಿ ಭಾರತವನ್ನು ಬಗ್ಗಿಸಲು ಪ್ರಯತ್ನಿಸಿದ್ರು, ಆದ್ರೆ ಇದು ಉಲ್ಟಾ ಆಗಿದೆ. ಭಾರತ ಅವರ ಶತ್ರುಗಳ ಪಾಳಯದ ಕಡೆಗೆ ವಾಲ್ತಾ ಇದೆ. ಮತ್ತೊಂದೆಡೆ ಸುಂಕಗಳಿಂದ ಪಡೆಯಲು ಬಯಸಿದ್ದ ಲಾಭವು ಈಗ ಅವರಿಗೆ ಸಿಗ್ತಾ ಇಲ್ಲ. ಅವರ ಕೈಯಲ್ಲಿ ಏನು ಉಳಿದಿಲ್ಲ. ಎಲ್ಲ ನಿರ್ಣಾಯಕ ವಿಷಯಗಳು ಭಾರತದ ಕೈಯಲ್ಲಿವೆ. ಸೊ ಈಗ ಈ ಟ್ರಂಪ್ ಆಡಳಿತ ಭಯಭೀತಗೊಂಡಿದೆ. ಸೊ ಈಗ ಈ ಪರಿಸ್ಥಿತಿಯಲ್ಲಿ ಅವರು ಭಾರತದ ಮುಂದೆ ಶರಣಾಗ್ತಾರೋ ಅಥವಾ ಭಾರತ ಅಮೆರಿಕ ಸಂಬಂಧಗಳನ್ನು ಮತ್ತಷ್ಟು ಹಾನಿ ಮಾಡುವ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೋ ಅನ್ನೋದನ್ನ ನೋಡಬೇಕು. ಈ ಟ್ರಂಪ್ ತಮ್ಮ ಹಠ ಮತ್ತು ಅಹಂಕಾರದಿಂದ ಮತ್ತಷ್ಟು ಸುಂಕಗಳನ್ನು ವಿಧಿಸುತ್ತಾರೋ ಅಥವಾ ಎಲ್ಲವನ್ನ ಹಿಂದಕ್ಕೆ ಪಡೆದು ಸಂಬಂಧಗಳನ್ನು ಸುಧಾರಿಸಲು ಪ್ರಯತ್ನಿಸುತ್ತಾರೋ ಅನ್ನೋದನ್ನ ಮುಂದಿನ ಕೆಲವೇ ತಿಂಗಳುಗಳಲ್ಲಿ ಗೊತ್ತಾಗಲಿದೆ. ಸೊ ಗೆಳೆಯರೆ, ಆ ಎಲ್ಲ ಅಪ್ಡೇಟ್ಸ್ಗಾಗಿ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.